ಸರ್ ನಮಸ್ಕಾರ.
ಹೇಳಿ ಸರ್, ಏನು
ಏನು ಈ ಒಂದು ಜಾತಿ ಸಮೀಕ್ಷೆ ಪ್ರಾರಂಭ ಆಗಿದೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಪ್ರಾರಂಭ ಆಗಿದೆ. ನಮ್ಮ ತಾಲೂಕಲ್ಲೆಲ್ಲ ಗೊತ್ತಿಲ್ಲ ಅಥವಾ ಇಡೀ ರಾಜ್ಯದಲ್ಲಿ ಅಂತಲೇ ಗೊತ್ತಿಲ್ಲ. ವಿಶೇಷವಾಗಿ ಗೊಂದಲಮಯವಾಗಿದೆ. ಕಾರಣ ಇಷ್ಟೇ, ನಮ್ಮ ಸೂಲಿಬೆಲೆ ನಂದಗುಡಿ ಭಾಗದಲ್ಲಿರ್ತಕ್ಕಂಥ ಶಿಕ್ಷಕರನ್ನು ಅನಗಂಡಳ್ಳಿ ಮತ್ತು ಬೇರೆ ಬೇರೆ ಎಲ್ಲ ಸುಮಾರು ವರ್ಕಿಂಗ್ ಪ್ಲೇಸಿಂದ 20ರಿಂದ 30 ಕಿಲೋಮೀಟ್ರು ಅಂತರದಲ್ಲಿ ಅವ್ರಿಗೆ ಪ್ಲೇಸ್ ಅಲಾಟ್ ಆಗಿದೆ. ಅದು ತುಂಬ ನಮ್ಮ ಶಿಕ್ಷಕರು ಹೋಗಿ ಅಲ್ಲಿ ಕಾರ್ಯನಿರ್ವಹಿಸೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಅದಕ್ಕಾಗಿ ನಮ್ಮ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಕೊಟ್ಟರೆ ನಾವೀಗ ಅವರು ಅದಕ್ಕೆ ಭರವಸೆ ಕೊಟ್ಟಿದ್ದಾರೆ, ಆಯಿತು ನಿಮ್ಮ ಹತ್ರದಲ್ಲೇ ಮಾಡಿಸ್ಕೊಡ್ತೀನಿ ಅಂತೇಳಿ. ಜೊತೆಗೆ ಕೆಲವು ಶಿಕ್ಷಕರಿಗೆ ಆವ್ರೇಜ್ ಇರೋದು ಸರ್ಕಾರದವರು ಹೇಳಿರೋದು 150 ಮನೆ, 120ರಿಂದ 150 ಮನೆ ಒಬ್ರಿಗೆ ಅಂತ ಹೇಳಿದ್ದಾರೆ. ಆದರೆ 350 400 ಮನೆ ಅಲಾಟ್ ಆಗಿದೆ ಒಬ್ಬೊಬ್ಬರಿಗೆ. 350 400 ಮನೆ ಎಲ್ಲಿ ಮಾಡೋಕ್ಕೆ ಸಾಧ್ಯ ಇದೆ? ಈಗ ನಾವು 3-4 ದಿವಸದಿಂದ ಮಾಡ್ತಾಯಿದ್ರಿ, ಆ್ಯಪು ಡೌನ್ಲೋಡ್ ಆಗ್ತಾಯಿಲ್ಲ, ಆ್ಯಪ್ ಸರಿಯಾಗಿ ವರ್ಕ್ ಮಾಡ್ತಾಯಿಲ್ಲ. ನಿನ್ನೆಯಿಂದ ಕೆಲವರೆಲ್ಲ ಮಾಡಿದರೆ 2-3 ಮನೆ ಅಷ್ಟೇ ಮಾಡೋಕ್ಕೆ ಸಾಧ್ಯ ಆಗ್ತಾಯಿದೆ, ಜಾಸ್ತಿ ಮನೆ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆಲ್ಲ ಪರಿಹಾರ ಕೊಡಿ ಅಂತೇಳಿ ನಾವು ದಂಡಾಧಿಕಾರಿಗಳಲ್ಲಿ ಮನವಿಯನ್ನು ಮಾಡ್ಕೊಂಡ್ರೆ ಅವರು ಪರಿಹಾರ ಕೊಡ್ತೀನಿ ಅಂತೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ತಾಲೂಕಿನ ಶಿಕ್ಷಕರಿಗೆ ಏನೇ ಆಗಲಿ ಏನು ದೂರ ದೂರ ಹಾಕಿದರೆ ಅವ್ರಿಗೆ ಹತ್ತಿರದಲ್ಲೇ ಪ್ಲೇಸ್ ಅಲಾಟ್ ಮಾಡಿ ನಾಳೆ ಒಳಗಡೆ ಅವ್ರಿಗೆ ನ್ಯಾಯ ದೊರಕಿಸ್ಕೊಡೋ ಜವಾಬ್ದಾರಿ ನಮ್ಮ ಸಂಘದವ್ರದ್ದು ಹಾಗೂ ನಮ್ಮ ಎಲ್ಲ ಇಲಾಖೆ ವರ್ಗದವ್ರು ಅಂತೇಳಿ ನಾವು ಈ ಮೂಲಕ ಭರವಸೆಯನ್ನು ಕೊಡ್ತೇನೆ ಸರ್.
ತಾಲೂಕಲ್ಲಿ ಒಟ್ಟು ಎಷ್ಟು ಜನ ಸರ್ ಇರೋದು ಇವಾಗ? ಇಬ್ರು ಎಷ್ಟು ಜನ ಮಾಡೋ ಕೆಲಸ ಎಷ್ಟು ಜನಕ್ಕೆ ಹೇಳಿದಾರೆ ಅಂತ
ಸರ್ ಇದು 1080 ಅಂತ ಅವರೇಜು ಸಾಹೇಬ್ರು ಹೇಳಿದ್ದಾರೆ. ಇವರು ನಮ್ಮ ದಂಡಾಧಿಕಾರಿಗಳು 1062 ಹೌಸ್ ಲಿಸ್ಟ್ ಇದೆ ಅಂತ ಹೇಳಿದ್ದಾರೆ. ಬಟ್ ನಮ್ಮ ಇದು ಇವರಿರೋದು ಮ್ಯಾನ್ ಪವರ್ ಇರೋದು 750 780 ಅಷ್ಟೇ ಇದೆ, ಇನ್ನು 300 ಶಾರ್ಟೇಜ್ ಇದೆ. ಅದಕ್ಕಾಗಿ ಎರಡೆರಡು ಅಲಾಟ್ ಮಾಡಿದ್ದೀರಿ ಅಂತ ಸಾಹೇಬ್ರು ಹೇಳ್ತಾ ಇದ್ದಾರೆ ಸರ್.
ಸರ್ ಏನು ಭರವಸೆ ಕೊಟ್ಟರು ಸರ್ ಈಗ?
ಇಲ್ಲ, ಅದನ್ನು ಫಸ್ಟು ರೌಂಡ್ ಏನು ಹಾಕಿದ್ರೆ ಫಸ್ಟು ಏನು ಅಲಾಟ್ ಮಾಡಿದ್ರೆ ಅದನ್ನು ಮಾಡಿ, ಸೆಕೆಂಡ್ ರೌಂಡ್ ಅಲಾಟ್ ಆಗಿದ್ದನ್ನು ನಾವು ಹಂಚಿಕೆ ಮಾಡಿ ಮತ್ತೆ ಅದನ್ನು ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀರಿ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ ಸರ್. ಈಗ
ಸರ್, ಇವಾಗ ನಿಮ್ಮ ಸಮಸ್ಯೆ ಬಗೆಹರಿಸಿಲ್ಲ ಅಂದರೆ ಏನು ಮಾಡ್ತಾರೆ?
ಅಲ್ಲ, ಬಗೆಹರಿಸ್ತಾರೆ ಸರ್, ಬಗೆಹರಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಮತ್ತು ನಮಗೆ ಹೇಳಿದ್ದಾರೆ, ಈಗ ಏನು 20 ಕಿಲೋಮೀಟ್ರ್ 30 ಕಿಲೋಮೀಟ್ರ್ ದೂರದಲ್ಲಿ ಹಾಕಿದ್ರು ಅವರನ್ನು ಅವ್ರ ಹತ್ರದಲ್ಲೇ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಅಂತರದಲ್ಲೇ ಮಾಡಿಕೊಡಿ ಅಂತೇಳಿ ಅವ್ರು ಭರವಸೆ ಕೊಟ್ಟಿದ್ದಾರೆ. ನಮಗೂ ಹೇಳಿದ್ದಾರೆ, ನೀವೇ ಹೋಗಿ ಕುತ್ಕೊಂಡು ಅವ್ರ ಪ್ಲೇಸನ್ನು ಅಲಾಟ್ ಮಾಡಿ ಅಂತ ಹೇಳಿದ್ದಾರೆ. ನಾವೇ ಸಂಘದವರು ಗೊತ್ತಿರೋಂಥವ್ರು ಕುತ್ಕೊಂಡು ಅದ್ರ ಪ್ಲೇಸನ್ನು ಅಲಾಟ್ ಮಾಡ್ತೀವಿ ಸರ್ ನಾವು.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ನಾವು ಈ ಒಂದು ಸಮೀಕ್ಷೆಯ ವಿಚಾರವಾಗಿ ನಾವು ದಂಡಾಧಿಕಾರಿಗಳ ಹತ್ರ ಮತ್ತು ನಮ್ಮ ಉಪನಿರ್ದೇಶಕರು ಮತ್ತು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಬಂದು ನಮ್ಮ ಸಂಘದ ಎಲ್ಲ ಸಂಘ ಮಿತ್ರರು ಕೂಡ ಬಂದು ಚರ್ಚೆಯನ್ನು ಮಾಡಿದ್ವಿ. ಏನು ನಮಗೆ ಇಷ್ಟೇ, ನಮಗೆ 4 ಪಾಯಿಂಟ್ಸ್ ಇದೆ. ಆ 4 ಪಾಯಿಂಟ್ಸನ್ನು ನಾವು ದಂಡಾಧಿಕಾರಿಗಳ ಹತ್ರ ವಿಷಯವನ್ನು ಮಂಡನೆ ಮಾಡಿದ್ವಿ. ಅದಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ಕೊಡ್ತೀವಿ ಅಂತ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ನಮಗೇನೆ ಅವಕಾಶ ಕೊಟ್ಟಿದ್ದಾರೆ, ನೀವೇ ಹೋಗಿ ಖುದ್ದಾಗಿ ಕೂತ್ಕೊಂಡು ಅದನ್ನು ಸೆಟ್ರೇಟ್ ಮಾಡಿಕೊಡ್ರಿ, ಯಾರಿಗೂ 200 ಮೇಲೆ ಹಾಕೋದಿಲ್ಲ, 200 ಒಳಗಡೆನೇ ಹಾಕ್ತಾಯಿದ್ದೀವಿ. ಬೇರೆ 2 ಭಾಗ ಆಗ್ತಿದ್ದಾಗ ಮೊದಲು ಒಂದು ಭಾಗ ಏನು ನಿಮ್ಗೆ ಕೊಟ್ಟಿದ್ದೀವೋ ಆ ಭಾಗದ ವಿಲೇಜಲ್ಲಿ ಮಾತ್ರ ನೀವು ಮಾಡಿ, ಆಮೇಲೆ ನೋಡ್ಕೊಳ್ಳೋಣ, ಆಮೇಲೆ ಬೇರೆಯವ್ರನ್ನ ವ್ಯವಸ್ಥೆ ಮಾಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರಿಗೆ ನಮ್ಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಮಾಡ್ತಾರೆ ಅಂತ ನಾವು ಕೂಡ ಭಾವಿಸ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ.
ಸಮೀಕ್ಷೆ ಕಾರ್ಯ ಇವತ್ತು ರಾಜ್ಯಾದ್ಯಂತ ಪ್ರಾರಂಭ ಆಗಿದೆ. ಅದೇ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲೂ ಸಹ ಪ್ರಾರಂಭ ಆಗಿದ್ದು ನಿಜ.
ಆದರೆ ಏನು ನಾವು ಗುರುತಿಸ್ಕೊಂಡಿರುವಂಥ ಸಮೀಕ್ಷೆದಾರರಿಗೆ ಎಲ್ಲರಿಗೂ ಗೊಂದಲಮಯ ಒಂದು ವಾತಾವರಣವನ್ನು ಸೃಷ್ಟಿಯಾದಂಥದ್ದು ಮತ್ತು ಎಲ್ಲ ಶಿಕ್ಷಕ ಶಿಕ್ಷಕಿಯರಲ್ಲಿ ಆತಂಕಕಾರಿಯಾದಂಥ ವಿಚಾರಗಳು ಉದ್ಭವ ಆಯಿತು. ಆ ನಿಟ್ಟಿನಲ್ಲಿ ಇವತ್ತು 2-3 ದಿನದಿಂದ ಶಿಕ್ಷಕರು ತಮಗೆ ಸಮಸ್ಯೆಗಳನ್ನು ತೋಡ್ಕೊಳ್ತಾ ಬಂದಾಗ ನಮ್ಮ ಶಿಕ್ಷಕರ ಸಂಘ ಮತ್ತು ಸರ್ಕಾರಿ ನೌಕರರ ಸಂಘ ಎರಡೂ ಒಟ್ಟುಗೂಡಿ ಮಾನ್ಯ ತಹಸೀಲ್ದಾರ್ಗೆ ಅವರಿಗೆ ಮನವಿಯನ್ನು ನೀಡುವ ಮೂಲಕ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋ ನಿಟ್ಟಿನಲ್ಲಿ ಇವತ್ತೆಲ್ಲ ಸೇರಿದಂಥ ವಿಷಯ ಆಗಿತ್ತು. ವಿಶೇಷವಾಗಿ ಏನು ಅಂತಂತಂದರೆ 400 ಮನೆ, 300 ಮನೆ, 500 ಮನೆಯನ್ನು ನಿಗದಿ ಮಾಡಿದ್ದು. ನಮ್ಮ ಸರ್ಕಾರ ಹೇಳುತ್ತೆ ಒಂದು ಕಡೆ 150ಕ್ಕಿಂತ ಹೆಚ್ಚಿನ ಮನೆಗಳನ್ನು ಹಾಕಬಾರ್ದು ಅಂತ. ಮಾನ್ಯ ತಹಸೀಲ್ದಾರ್ ನಮ್ಮಲ್ಲಿ ಮನವಿಯನ್ನು ಮಾಡಿಕೊಂಡ್ರು. ನಮ್ಮಲ್ಲಿರುವಂಥದ್ದು 1,23,000 ಕುಟುಂಬಗಳು ನಮ್ಮ ತಾಲೂಕಿನಲ್ಲಿ. ನಮ್ಮಲ್ಲಿರುವಂಥದ್ದು ಶಿಕ್ಷಕರ ಸಂಖ್ಯೆ ಬರೀ 700 ಚಿಲ್ಲರೆ. ಹಾಗಾಗಿ ನಾವು ಮತ್ತೆ 80-90 ಇರುವಂಥವನ್ನು ಎರಡು ಹಳ್ಳಿಗಳನ್ನು ಅಥವಾ ಎರಡು ವಾರ್ಡ್ಗಳನ್ನು ಒಂದು ಕಡೆ ಸೇರಿಸಿ ಒಬ್ಬ ಶಿಕ್ಷಕರಿಗೆ ಆಯೋಜನೆ ಮಾಡಿದ್ದೀವಿ ಅಂತ ತಿಳಿಸಿದ್ರು. ಓಕೆ, ನಮ್ಮ ಶಿಕ್ಷಕ ವರ್ಗ 200 ಚಿಲ್ಲರೆ ಮಾಡುವಷ್ಟು ಶಕ್ತಿ ಇದೆ, ಮಾಡ್ತೀವಿ ಖಂಡಿತ. ಅದಕ್ಕೆ ಪೂರಕವಾಗಿ ಏನು ಇವತ್ತು ಸಾಫ್ಟ್ವೇರ್ ಮಾಡಿದ್ದಾರೆ, ಆ್ಯಪ್ ಮಾಡಿದ್ದಾರೆ, ಇವು ಯಾವುದೂ ಸಹ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಏನಾಗ್ತಾ ಇದೆ, ಹಳ್ಳಿ ಮನೆಗೆ ಹೋಗ್ತಾರೆ, 10 ನಿಮಿಷ ವೆಯ್ಟ್ ಮಾಡಿದ್ವಿ, ಆ ಜನ ಬೇಜಾರು ಮಾಡ್ಕೊಳ್ತಾ ಇರುವಂಥ ಸಮಸ್ಯೆ ಆಗಿದೆ. ಮತ್ತು ಸರಿಯಾದ ರೀತಿಯಲ್ಲಿ ಪ್ರಚಾರ ಆಗದೇ ಇರುವಂಥದ್ದು ಒಂದು ದೊಡ್ಡ ಸಮಸ್ಯೆ. ಇವತ್ತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮತ್ತು ತಾಲೂಕಾ ಒಂದು ಆಡಳಿತ ಏನಾಗಿದೆ, ಇದು ಪ್ರಚಾರ ಮಾಡಬೇಕಿತ್ತು. ನಮಗೆ ಏನು ಕಿಟ್ಗಳನ್ನು ಕೊಟ್ಟಿದ್ದಾರೆ, ಆ ಕಿಟ್ ಹಾಕ್ಕೊಂಡೋಗಿ ಜನಗಳಿಗೆ ನಾವು ಮನವರಿಕೆ ಮಾಡಿಕೊಟ್ರು ಒಪ್ತಾ ಇಲ್ಲ. ಕೆಲವೊಂದು ಶಿಕ್ಷಕರು, ಮಹಿಳೆಯರು ಮನೆಗಳಿಂದ ವಾಪಸ್ ಬಂದಿರುವಂಥದ್ದು ಇವತ್ತು ನಾವು ಕಂಡಿದ್ದೀವಿ, ಇವತ್ತು ನಡೆದಿದೆ. ಹಾಗಾಗಿ ಮಾನ್ಯ ಇದೆಲ್ಲ ಸಮಸ್ಯೆಗಳನ್ನು ತಹಸೀಲ್ದಾರ್ ಅವರಿಗೆ ಮನಮುಟ್ಟುವಂತೆ ತಿಳಿಸ್ಕೊಟ್ಟಿದ್ದೀವಿ ಸಂಘದ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಮತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಒಂದು ವೈಯಕ್ತಿಕವಾಗಿ ತಗೊಂಡು ನೀವೇ ಕುಳಿತು ಬದಲಾವಣೆಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿರೋದು ನಮ್ಮೆಲ್ಲರಿಗೂ ಒಂದು ಸಂತೋಷದ ವಿಷಯ. ಯಾಕೆ ಅಂದರೆ ಯಾರೋ ಒಬ್ಬರು ಕೂತ್ಕೊಂಡು ನಂದಗುಡಿ ಭಾಗದಲ್ಲಿರೋರನ್ನ ಎತ್ಕೊಂಡೋಗಿ ಅನುಗೊಂಡಳ್ಳಿ ಭಾಗದಲ್ಲಿ ಹಾಕಿದ್ರೆ ಅವರು ಒಬ್ಬ ಶಿಕ್ಷಕಿ 30-40 ಕಿಲೋಮೀಟ್ರ್ ಹೋಗಿ ಹೇಗೆ ಕೆಲಸ ಮಾಡೋದಕ್ಕೆ ಸಾಧ್ಯ? ಇದು ಒಂದು ನಮ್ಮ ದೊಡ್ಡ ಯಕ್ಷ ಪ್ರಶ್ನೆ ಆಗುತ್ತೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನಾವು ಸರ್ವೆಯನ್ನು ಸುಸೂತ್ರವಾಗಿ ಮಾಡಿಕೊಡೋದಕ್ಕೆ ಸಿದ್ಧ ಇದ್ದೀವಿ. ಅವರೇನು ಮೇಲಾಧಿಕಾರಿಗಳಿದ್ದಾರೆ, ನಮಗೆ ಆ್ಯಪ್ ಆಗ್ಬೋದು, UHID ಏನು ಆನ್ಲೈನ್ ಆಗಿರ್ಬೋದು, ಎಲ್ಲವೂ ಸಹ ಸಕ್ರಿಯವಾಗಿದ್ದಾಗ ಮಾತ್ರ ನಾವು ಕೆಲಸ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾ ನಮ್ಮ ಶಿಕ್ಷಕ ವರ್ಗಕ್ಕೆ ಆತಂಕ ಪಡುವಂಥ ಪ್ರಮೇಯನೇ ಬೇಡ. ಯಾಕೆ ಅಂದರೆ ನಾವೇನು ಇಲ್ಲಿ ಯಾರಿಗೂ ಕದ್ದು ಮುಚ್ಚಿ ಮಾಡಿದ್ದಂಥದ್ದಿಲ್ಲ. ಸುಮಾರು ಜನ ಶಿಕ್ಷಕರು, ಮಹಿಳಾ ಶಿಕ್ಷಕರು ಫೋನನ್ನು ಮಾಡಿದವರು ಅವರ ಸಮಸ್ಯೆಯನ್ನು ಹೇಳ್ಕೊಂಡಿದ್ದಾರೆ. ಅವರ್ಯಾರೂ ಸಹ ಭಯ ಪಡುವಂಥ ಆತಂಕ ಬೇಡ. ನಿಧಾನ ಆದರೂ ಆಗಲಿ ಅಚ್ಚುಕಟ್ಟಾಗಿ ನಾವು ಕೆಲಸವನ್ನು, ಸರ್ವೆಯನ್ನು, ಸಮೀಕ್ಷೆಯನ್ನು ಮಾಡಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಹಸೀಲ್ದಾರಿಗೆ ಮತ್ತು ನಮ್ಮ DDPI ಸಾಹೇಬರು ಸಹ ಬಂದು ನಮ್ಮ ಸಮಸ್ಯೆಗೆ ಹೋಗೊಟ್ಟು ನಮಗೆ ಸ್ಪಂದಿಸಿದ್ದಾರೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸ್ಪಂದಿಸಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಒಂದೊಂದು ಸಮಸ್ಯೆಯನ್ನು ಸಹ ಸಾಲ್ವ್ ಮಾಡಿ ಸಮೀಕ್ಷೆ ಮಾಡೋದಕ್ಕೆ ಕಳಿಸ್ಕೊಟ್ರೆ ನಾವು ಯಶಸ್ವಿಯಾಗಿ ಮಾಡಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.